ಸರ್, ಸದ್ಯಕ್ಕಾಗಿರುವಂತಹ ಒಂದು ಬೆಳವಣಿಗೆ ಬಗ್ಗೆ, ಯಾಕಂದ್ರೆ ಈಗಾಗಲೇ ನೀವು ನಿಮ್ಮ ಸಿನಿಮಾ ಇರ್ಬೋದು, ಅದರಲ್ಲಿ ಸಾಕಷ್ಟು ಸಂದೇಶಗಳನ್ನ ನೀವು ಕೊಟ್ಟಿದ್ದೀರಾ ವರದಕ್ಷಿಣೆ ಬಗ್ಗೆ ತಗೋಬಾರ್ದು ಅನ್ನುವಂಥದ್ದು.
ಹಾಂ ಹಾಂ ಹೌದು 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 ಹೌದು.
ಆದ್ರೆ ಇದೀಗ ನಿಮ್ಮ ಮೇಲೇನೆ, ನಿಮ್ಮ ಕುಟುಂಬದ ಮೇಲೆ ಆರೋಪ ಈ ರೀತಿ ಕೇಳಿ ಬಂದಾಗ ಯಾವ ರೀತಿ ಇದನ್ನ ತೆಗೆದುಕೊಳ್ತಿದ್ದೀರಾ?
ಒಳ್ಳೆಯತನದ ದುರ್ಬಳಕೆ ಇದು. ನಮ್ಮ ಒಳ್ಳೆಯತನದ ದುರ್ಬಳಕೆ.
ಹ್ಮ್
ಯಾಕೆಂದರೆ ನಾವು ನನ್ನ ವೈಯಕ್ತಿಕ ಬದುಕಾಗಲಿ, ನಮ್ಮ ಮಕ್ಕಳಿಗಾಗಲಿ, ನನ್ನ ಸುತ್ತ ಇರ್ತಕ್ಕಂಥ ಸ್ನೇಹಿತರು ಬಂಧು ಬಳಗಕ್ಕಾಗಲಿ ಹೇಗೆ ಬದುಕಬೇಕು ಅನ್ನೋದನ್ನ ನಾನು ದಿನ ಹೇಳ್ತಾ ಇರ್ತೀನಿ. ಸಮಾಜಕ್ಕೆ ನಾವು ಮಾದರಿ ಆಗಬೇಕು ನಮ್ಮ ಜೀವನ, ನಾನು ಅದನ್ನು ಹೇಳ್ತಾ ಇರ್ತೀನಿ.
ಹ್ಮ್
ಬಟ್ ನನ್ನಲ್ಲಿ ಈ ರೀತಿಯಾದ ಒಂದು ಆಪಾದನೆ ಮಾಡೋದು ಅದು ಒಂಥರ ನನ್ನ ಕಾಮಿಡಿ ಅಂತ ಅನ್ನಿಸ್ತು. ಅದು ನನ್ನ ಬಗ್ಗೆ ಇಲ್ಲ ಈ ಥರ ಹೇಳೋದು ಯಾರು ನಂಬ್ತಾರೆ?
ಹ್ಮ್ ಹೌದು.
ನಾನೇನು ಅದ್ರ ಬಗ್ಗೆ ದೊಡ್ಡದಾಗಿ ತಲೆ ಕೆಡಿಸ್ಕೊಂಡಿಲ್ಲ, because ನಾವು ಬಹಳ ದೂರ ಇರೋರು ಅದರಿಂದೆಲ್ಲ.
ಹ್ಮ್
ಅವ್ರಿಗೆ ಅತ್ತೆ ಮಾವ ಅಂದ ತಕ್ಷಣ ಅವ್ರಿಗೆ ಸಿಗೋದು ಒಂದೇ ಅಸ್ತ್ರ, ಅದೇ ತಾನೇ. ಅದು ಬಿಟ್ಟು ಬೇರೆ ಇನ್ನೇನು ಸಿಗತ್ತೆ?
ಅಂದ್ರೆ ಸರ್, ಇದ್ರ ಬಗ್ಗೆ ಏನಾದ್ರು ಗಮನಕ್ಕಿತ್ತಾ ನಿಮಗೆ?
ಆಮೇಲೆ ಖಂಡಿತ ಇರಲಿಲ್ಲ ನಮಗೆ.
ಹ್ಮ್
ಇಲ್ಲ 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 ಇಲ್ಲ, ನಮ್ಗೆ ಈ ಮಟ್ಟಕ್ಕೆ ಅವ್ರು ಹೋಗ್ತಾರೆ ಅಂತ ನಾವು ಅನ್ಕೊಂಡಿಲ್ಲ. Because ಆ ಥರ ಏನಾದ್ರು ನಡೆದಿದ್ರೆ ನಾವು ಹೌದಪ್ಪ ಯಾವತ್ತೋ ಒಂದಿನ ಇವ್ರು ಹಿಂಗೆ ಮಾಡ್ಬೋದು ಹೀಗೆ ಮಾಡ್ಬೋದು ಅಂತ ಭಯ ಇರೋದು.
ಹ್ಮ್ ಹ್ಮ್
ಅದೇ ಆ ಥರದ್ದು ಯಾವುದು ನಮಗೆ ಗೊತ್ತೂ ಇಲ್ಲ. ನಾವು ಅಂತ ಆ ಥರ ಅಸಹ್ಯವಾದ ಕೆಲಸಗಳು ನಾವು ಮಾಡೋದು ಇಲ್ಲ, ನಾವು ಯಾರಿಗೂ ಅದನ್ನು ಹೇಳ್ಕೊಡೋದು ಇಲ್ಲ. ಇದು ಆಶ್ಚರ್ಯ ಆಯಿತು, ಬಟ್ ತಮಾಷೆ ಅಂತ ಅನ್ನಿಸ್ತು. ಪಾಪ ಒಳ್ಳೆತನದ ದುರ್ಬಳಕೆ ಆಯ್ತಲ್ಲ ಅಂತ ಅನ್ನಿಸ್ತು.
ಅದೇ ಸರ್, ಈಗ ಕಲಾ ಸಾಮ್ರಾಟ್ ಇನ್ಸ್ಟಿಟ್ಯೂಟ್ ನಡೆಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡೋ ಸಂದರ್ಭದಲ್ಲಿ ನಾನು ದುಡ್ಡು ಕೊಟ್ಟಿದ್ದೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅವರಲ್ಲಿ ಉಲ್ಲೇಖ ಮಾಡಿರೋದು.
ಹಾಂ ಹೌದು, ಕೋರ್ಟಲ್ಲಿ ಇದೆ ಈಗ ಇದೆಲ್ಲ. ಕೋರ್ಟಲ್ಲಿ ನೀವು ಪ್ರತಿಯೊಂದಕ್ಕೂ ದಾಖಲೆ ಕೊಡಬೇಕು.
ಹ್ಮ್ ಹ್ಮ್
ಸುಮ್ಮನೆ ಹೇಳಿದ್ರೆ ಆಗಲ್ಲ. ನಾನು ಅದೇ ಅದನ್ನು ಮಾಡಿದೆ, ಇದನ್ನು ಮಾಡಿದೆ, ಅದು ಕೊಟ್ಟೆ, ಇದು ಕೊಟ್ಟೆ, ಸುಮ್ಮನೆ ಎಲ್ಲ ಹೇಳಿದ್ರೆ ಆಗುತ್ತೆ.
ಹ್ಮ್
ಎಲ್ಲನೂ ಅಲ್ಲಿ ದಾಖಲೆ ಕೊಡಬೇಕಾಗ್ತದೆ, ತಗೊಂಬಂದು ಕೊಡಲಿ ಕೋರ್ಟ್ಗೆ
ಹ್ಮ್
ಅಲ್ವಾ?
ಹೌದು ಸರ್, ಅದು ನಿಜ ಹೌದು. ಬಟ್ ಪವನ್ ಸರ್ ಏನ್ ಹೇಳ್ತಿದ್ದಾರೆ ಸದ್ಯಕ್ಕೆ, ಅವರು ಯಾವ ರೀತಿ ಇದನ್ನು ತೆಗೆದುಕೊಳ್ತಿದ್ದಾರೆ?
ಅಲ್ಲ, ಈಗ ಅವನಿಗಿಂತಲೂ ಚೆನ್ನಾಗಿ ನನಗೆ ಗೊತ್ತು ಈ ವಿಚಾರ ಎಲ್ಲ.
ಹ್ಮ್ ಹ್ಮ್
ಅವ್ರಿಗೆ ನಾವು ಧೈರ್ಯ ಹೇಳ್ತೀವಿ, ನಾವು ಯಾವ ತಪ್ಪು ಮಾಡಿಲ್ಲಪ್ಪ, ಅವ್ರು ಏನಾರು ಅಲಿಗೇಷನ್ ಮಾಡ್ಕೊಂಡು ಹೋಗ್ಲಿ ಬಿಡಿ,
ಹ್ಮ್
ಅದ್ರಲ್ಲಿ ತೃಪ್ತಿ ಸಿಗತ್ತಾ, ಮಾಡಲಿ ಬಿಡಿ. ಈಗ ನಮ್ಮನ್ನು ಕೋರ್ಟಿಗೆ ಕರೆದಿದ್ದಾರೆ, ಹೋಗೋಣ ಬಿಡಿ, ಏನಾಗುತ್ತೆ?
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನಮ್ಮ ಬದುಕು ಸ್ವಲ್ಪ ಇನ್ನೂ ಶುದ್ಧಿ ಆಗತ್ತೆ. ಒಬ್ಬರು ಆರೋಪ ಮಾಡೋದ್ರಿಂದ ನಮ್ಮಲ್ಲಿ ಸಣ್ಣ ಸಣ್ಣ ಏನೋ ಲೋಪದೋಷಗಳು ಶುದ್ಧಿ ಆಗತ್ತೆ ಅಷ್ಟೇನೆ.
ಸರ್, ಈ ರೀತಿ ಅಲಿಗೇಷನ್ ಮಾಡೋಕ್ಕೂ ಮುಂಚೆ ಮನೇಲಿ ಏನಾದರೂ ನಿಮ್ಮ ಜೊತೆ ಕೂತು ಮಾತಾಡಿದ್ರಾ?
ಯಾರು
ಪವಿತ್ರ ಅವರು?
ಅವ್ರ ಜೊತೆ ನಾವು ಮಾತು ಬಿಟ್ಟು 3 ವರ್ಷ 3.5 ವರ್ಷ ಆಗೋಯ್ತು, ನಾವು ಮಾತೇ ಆಡಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಅವರು ನಾವು ಮಾತಾಡಿದ್ರೆ ಜಗಳಕ್ಕೆ ಬಂದ್ಬಿಡ್ತಾರೆ, ಮಾತಾಡಿದ್ರೆ ಎದುರು ವಾದಿಸ್ತಾರೆ, ಮಾತಾಡಿದ್ರೆ ಮರ್ಯಾದೆ ಕೊಡಲ್ಲ.
ಹ್ಮ್ ಹ್ಮ್
ಹಾಗಿದ್ದಾಗ ನಾವು ಯಾಕೆ ಮಾತಾಡೋದು, ಅವ್ರಿಷ್ಟಕ್ಕೆ ಅವ್ರು ಇರ್ಲಿ ಬಿಡಿ, ಸುಮ್ಮನೆ ಯಾಕೆ ಮಾತಾಡೋದು, ಮಾತಿಲ್ವೇ ಇಲ್ಲ.
ಅಂದ್ರೆ ಸರ್, ಆಗ ಲವ್ ಮಾಡಿ ಮದುವೆ ಆದ್ರು, ಆ ಸಂದರ್ಭದಲ್ಲಿ ನಿಮ್ಮ ಸಮ್ಮತಿ ಇತ್ತಾ?
ಸಿ, ಲವ್ ಪ್ರೇಮಿಗಳನ್ನ ದೂರ ಮಾಡಬಾರ್ದು. ನಾನು ಯಾವತ್ತೂ ನನ್ನ ಕಾನ್ಸೆಪ್ಟ್ ಎಷ್ಟು, ಯಾರೇ ಆಗಲಿ ಸಿನಿಮಾದಲ್ಲೇ ನಾನು ದೂರ ಮಾಡಬೇಡಿ ಅಂತ ತೋರಿಸ್ತೀನಿ ಸಿನಿಮಾಲ್ಲಿ.
ಹ್ಮ್ ಹ್ಮ್
ನಿಜ ಬದುಕಿನಲ್ಲೂ ನಾನು ಹಾಗೆ ಇರ್ಬೇಕಲ್ವಾ?
ಹ್ಮ್
ಇಷ್ಟಪಟ್ಟರು ಅವರು, ಚೆನ್ನಾಗಿರ್ತೀರಾ ನೀವಿಬ್ರು, ಅನ್ಯೋನ್ಯವಾಗಿ ಚೆನ್ನಾಗಿ ಬಾಳ್ತೀರಾ? ಹಾಂ ಬಾಳ್ತೀವಿ ನಾವು, ಚೆನ್ನಾಗಿರ್ತೀವಿ, ಹಾಗಾದ್ರೆ ಮದುವೆ ಮಾಡ್ತೀನಿ ಬಿಡಿ. ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ಮೇಲೆ ನಿಮಗೆ ಬಾಳಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಲವ್ ಯಾಕೆ ಮಾಡ್ತೀರಾ ನೀವು? ಅದಕ್ಕೆ ಲವ್ ಅಂತಾರ?
ಹ್ಮ್
ಲವ್ ಏನು, ನೀನು ವ್ಯಕ್ತಿನ ಲವ್ ಮಾಡಿದ್ಯಾ, ವ್ಯಕ್ತಿ ಹಿಂದೆ ಇರುವಂಥ ಆಸ್ತಿಗೆ ಲವ್ ಮಾಡಿದ್ಯಾ? ಯಾತಕ್ಕೆ ಲವ್ ಮಾಡ್ತೀಯಾ ನೀನು ಹಂಗಾರೆ? ಲವ್ ಅಂತೀವ ಇದನ್ನ ನಾವು? ಲವ್ ಆಗಲಿ ದಾಂಪತ್ಯ ಆಗಲಿ, ಒಂದ್ಸಲ ತಾಳಿ ಕಟ್ಟಿದ್ಮೇಲೆ ಕಷ್ಟ ಸುಖ ನೋವು ನಲಿವು ಜೀವನ ಪರ್ಯಂತ ಇಬ್ಬರು ಸಮನಾಗಿ ಹಂಚ್ಕೊಂಡು ಬದುಕಿನ ಉದ್ದಕ್ಕೂ ಒಳ್ಳೆ ಬದುಕನ್ನ ಬದುಕಿ ಸುತ್ತ ಇರೋರಿಗೆ ಮಾದರಿ ಆಗೋದೇ ಜೀವನ. ಇದನ್ನೇ ನಾನು ಜಗತ್ತಿಗೆ ಹೇಳೋದು, ಇದನ್ನೇ ನಾನು ಎಲ್ರಿಗೂ ಹೇಳೋದು, ಇದನ್ನೇ ನಾನು ಪಾಲಿಸೋದು. ನಾವು ದಂಪತಿಗಳಿಲ್ವಾ? ನಾವು ಮದುವೆ ಮಾಡ್ಕೊಂಡು ನಾವು ಇಲ್ವಾ? ನಾವು 38 ವರ್ಷ ಆಯ್ತು ಮದುವೆ ಮಾಡ್ಕೊಂಡು. ಜಗತ್ತಲ್ಲಿ ದಂಪತಿಗಳು ಇಲ್ವೇ ಇಲ್ವಾ? ಪ್ರೇಮಿಗಳು ಇಲ್ವೇ ಇಲ್ವಾ? ಪ್ರೀತಿ ಅಂದ್ರೆ ಒಬ್ರಿಗೆ ಜೀವ ಇನ್ನೊಬ್ರು ಆಗ್ಬೇಕು, ಅದೇ ಪ್ರೀತಿ. ಒಬ್ರಿಗೆ ಇನ್ನೊಬ್ರ ಜೀವ ಆಗ್ಬೇಕು, ಅದು ಪ್ರೀತಿ ಅಂತೀವಿ ನಾವು. ಇದೆಲ್ಲ ಪ್ರೀತಿ.
ಸರ್, ಈ ಮುಂಚೆ ಮದುವೆ ಸಂದರ್ಭದಲ್ಲಿ ಈ ಹುಡುಗಿ ನಾನು ಇಷ್ಟಪಡ್ತಾ ಇದ್ದೀನಿ, ಮದುವೆ ಆಗ್ತೀನಿ ಅಂತ ಪವನ್ ಅವ್ರು ಹೇಳ್ಕೊಂಡಾಗ ನೀವೇನಾದ್ರೂ ಸೊಸೆಯಾಗಿ ಬರುವಂತಹ ಒಂದಷ್ಟು ಲಕ್ಷಣಗಳು ಜೊತೆ ನೀವು ನೋಡಿರ್ತೀರ, ಗಮನಿಸಿರ್ತೀರ ಹಿರಿಯರಾಗಿ, ನಮ್ಮ ಮನೆಗೆ ಒಪ್ತಾರಾ ಈ ಹುಡುಗಿ, ಈ ಹೆಣ್ಮಗು ನಮ್ಮ ಮನೆಗೆ ಸೊಸೆ ಆಗಕ್ಕೆ ಒಂದಷ್ಟು ಕ್ವಾಲಿಟೀಸ್ ಇದೆಯಾ ಅಂತ, ಇದ್ರ ಬಗ್ಗೆ ಏನಾದರೂ ಚರ್ಚೆ ಮಾಡಿದ್ರಾ ನಿಮ್ಮ ಪತ್ನಿ ಭಾಗ್ಯಲಕ್ಷ್ಮಿ ಅವ್ರ ಜೊತೆ?
ಹಾ ಹಾ ಅಮ್ಮ ನೋಡಮ್ಮ, ಒಂದು ಬಟ್ಟೆ ನಾವು ಹಾಕೋಬೇಕು ಅಂದಾಗ ನಾವು ಆಯ್ಕೆ ಮಾಡ್ಕೋತೀವಿ ಬಟ್ಟೆ ಹೇಗ್ ಬೇಕು ಅಂತ ಹೇಳಿ.
ಹ್ಮ್
ಮನೆ ಸದಸ್ಯರು ಬಟ್ಟೆ ತಂದು ಕೊಟ್ಬಿಟ್ಟು ನೀವು ಹಾಕೋಬೇಕು ಅಂದಾಗ ಅವ್ರು ತಂದು ಕೊಟ್ಟಿದಾರಲ್ಲ, ಆ ಪ್ರೀತಿಯಿಂದ ಬಟ್ಟೆ ತೊಟ್ಕೊಂಡು ಹೋಗ್ತಾ ಇರ್ತೀವಿ. ಇಷ್ಟೇ ಸಿಂಪಲ್. ಅವ್ರು ಲವ್ ಮಾಡ್ಕೊಂಡ್ಮೇಲೆ ನಾವು ಈ ಸ್ಕ್ರೂಟ್ನಿ ಮಾಡಲೇಬಾರ್ದು.
ಹ್ಮ್ ಹ್ಮ್
ನನ್ನ ಸೊಸೆ ಹೀಗೆ ಇರಬೇಕು ಅನ್ನೋ ಕನಸು ನಮಗಿರುತ್ತೆ, ಆದರೆ ಬರೋ ಸೊಸೆನ ಹೀಗೆ ಮಾಡ್ಕೋಬೇಕು ಅನ್ನೋ ಪ್ರಯತ್ನ ನಾವು ಮಾಡಿದ್ದು.
ಹ್ಮ್
ಅಷ್ಟೇನೆ.
ಮದುವೆ ಆದಾಗಿಂದ ಅವರು ನಿಮಗೆ ಗೌರವವನ್ನ ಕೊಡೋದು ಅದು ಹೇಗಿತ್ತು ಸರ್ ಆ ಒಂದು ಸಂಬಂಧ?
ಆಗ್ಲಿಲ್ಲ, ಸಂಬಂಧನೇ ಇರ್ಲಿಲ್ವಲ್ಲಮ್ಮ. ಸಂಬಂಧ ಇದ್ದಿದ್ರೆ ಈ ಮಟ್ಟಕ್ಕೆ ಹೋಗ್ತಿರ್ಲಿಲ್ಲ. ಹಿರಿಯರಿಗೆ ಗೌರವ ಕೊಡೋ ಯಾವ ಲಕ್ಷಣಗಳು ಅವರಲ್ಲಿ ಇಲ್ಲ. ಹಾಗಾಗಿ ನಾನು ಮಾತಾಡೋದು ಬಿಟ್ಬಿಟ್ಟೆ.
ಈಗ ನೀವು ಮಾತಾಡೋದು ಬಿಟ್ಟು 3 ವರ್ಷ ಆಗಿದೆ ಸರ್.
ನಮ್ಮ
ಬಟ್ ಪವನ್, ಹಾಂ ಸರ್, ಪವನ್ ಅವರ ಜೊತೆಗೆ ಅವರು ಸಂಸಾರ ಕ್ಲೀನಾಗಿ ನಡೆಸ್ತಾ ಇದ್ರಾ ಅಥವಾ ಅವ್ರ ಜೊತೆಯಿಂದನೂ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋಗಿದ್ರಾ?
ಮೂರು ಹೇಳಿ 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 ತಾಯಿ, ಇದು ತುಂಬಾ ವಿಚಾರ ಹೇಳಕ್ಕಾಗಲ್ಲ, ಕೋರ್ಟಲ್ಲಿದೆ, ಕೋರ್ಟ್ಗೆ ಹೋಗಿರೋದ್ರಿಂದ ನಾನು ಹೇಳಂಗೆ ಇಲ್ಲ.
ಹ್ಮ್ ಹ್ಮ್
ಅದು ತುಂಬಾ ವಿಚಾರಗಳು ಹೇಳೋದಿದೆ, ಹೇಳಿದ್ರೆ ಏನಾಗುತ್ತೆ, ಕೋರ್ಟಲ್ಲಿ ಇರೋವಾಗ ಅವೆಲ್ಲ ಹೇಳಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ತುಂಬಾ ವಿಷಯ ಅಲ್ಲಿ ನಾವು ಮಾತಾಡೋದಿದೆ, ಮಾತಾಡ್ತೀವಿ.
ಸರಿ, ಕೋರ್ಟ್ ವಿಚಾರಣೆ ಯಾವಾಗ ಕರೆದಿದ್ದಾರೆ?
ಇಲ್ಲ, ಇನ್ನು ಈಗಷ್ಟೇ ಶುರು ಆಗಿದೆಯಲ್ಲ, ಶುರು ಆಗ್ಲಿ, ಅದು ಬರ್ಲಿ, ಮಾತಾಡೋಣ, ಮೀಟ್ ಮಾಡೋಣ, ಕುತ್ಕೊಳ್ಳೋಣ, ಮಾತಾಡೋಣ
ಹ್ಮ್.
ಅಲ್ವಾ? ನನ್ನ ವ್ಯಕ್ತಿತ್ವ ಜಗತ್ತಿಗೆ ಗೊತ್ತಿದೆ,
ಹೌದು.
ನನಗೆ ಮಸಿ ಬಳಿಯಕ್ಕೆ ಸಾಧ್ಯನೇ ಇಲ್ಲ.
ಅದೇ ಸರ್, ಈ ಎಲ್ಲ ಡೆವಲಪ್ಮೆಂಟ್ಸ್ ಆದಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ಬೋದು, ಅಂದರೆ ಈಗ ನಾಲ್ಕು ಗೋಡೆಗಳ ಮಧ್ಯೆ ನಡಿಬೇಕಾಗಿರುವಂತಹ ಒಂದು ಸಂಸಾರ ವಿಚಾರ ಇರ್ಬೋದು, ಜಗಳ ಇರ್ಬೋದು, ಹೊರಗಡೆ ಅಂತ ಬಂದಾಗ ಅದು ಈಗಿನ ಸಾಮಾಜಿಕ ಜಾಲತಾಣದ ಒಂದು ಬಜ್ ಇರ್ಬೋದು, ಈ ರೀತಿನ ಈ ವ್ಯಕ್ತಿ ಅನ್ನುವಂಥದ್ದು ಬಂದ್ಬಿಡುತ್ತೆ ಪ್ರಶ್ನೆ.
ನಾನು ಯಾವತ್ ಹಾಂ ಹೇಳಿ. ಹಾಂ ಹೌದು, ಬರಲಿ ಬಿಡಿ, ಅದು ಯಾವಾಗಲೂ ಅಷ್ಟೇನೆ. ಭಗವಂತನೇ ಬೈಯೋ ಸಮಾಜ ಇದೆ. ಹಾಗಿದ್ಮೇಲೆ ನನ್ನನ್ನು ಹೊಗಳಬೇಕು, ನನ್ನ ಬಗ್ಗೆ ಒಳ್ಳೆ ಕೊಡಬೇಕು ನಾನು ನಿರೀಕ್ಷೆ ಮಾಡೋದಿಲ್ಲ. ನಾನು ಹೇಗೆ ಬದುಕಬೇಕು ಅನ್ನೋದನ್ನ ನಾನು ನಿರ್ಧಾರ ಮಾಡಿರ್ತೀನಿ, ನಾನು ಹಾಗೆ ಬದುಕ್ತಾ ಇರ್ತೀನಿ. ಸಮಾಜದ ಮುಂದೆ ತಲೆ ತಗ್ಸುವಂತ ಯಾವತ್ತೂ ಅಂಥ ಕೆಲಸ ಯಾವತ್ತೂ ನಾನು ಮಾಡಕ್ ಹೋಗಲ್ಲ. ಯಾವತ್ತು ಆ ಮಗು
ಹ್ಮ್
ನನ್ನ ಮನೆ ಬಿಟ್ಟು ಹೋಗಿ 14 ತಿಂಗಳಾಗಿದೆ.
ಹ್ಮ್ ಹ್ಮ್
14 ತಿಂಗಳಾದ್ಮೇಲೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾ? ಯಾಕೆ ತಕ್ಷಣ ಕೊಟ್ಟಿಲ್ಲ ಅವರು?
ಹ್ಮ್.
ಯಾರು ತಡೆದ್ರು ಅವ್ರನ್ನ? ನಾವೇನಾದ್ರು ತಡೆದಿದ್ವಾ?
ಆದರೆ ಹೆಣ್ಮಕ್ಳಿಗೆ ವರದಕ್ಷಿಣೆ ಅನ್ನುವಂಥದ್ದು ಅಸ್ತ್ರ ಅನ್ನುವಂಥದ್ದು ಹೇಳ್ತಾ ಇದ್ದೀರಾ ಸರ್.
ಇಲ್ಲಿ ಖಂಡಿತ ತುಂಬಾ ಸುಲಭ ಅಮ್ಮ ಇವತ್ತು. ಬೇರೆ ಏನ್ ಹೇಳ್ತೀರಾ ನೀವು?
ಹ್ಮ್.
ದುರ್ಬಳಕೆ ಆಗ್ಬಾರ್ದು. ಈ ತರದ್ದೊಂದು ಕಾನೂನಿನ ವ್ಯವಸ್ಥೆ ಏನಿದೆ ಅದು ದುರ್ಬಳಕೆ ಆಗ್ಬಾರ್ದು.
ನಿಮ್ಮಿಂದ ಏನಾದರೂ ಡಿಮ್ಯಾಂಡ್ ಮಾಡಿದ್ರಾ ಸರ್ ಅವರು?
ದುರ್ಬಳಕೆ ನಾನು ಅದನ್ನೆಲ್ಲ ಹೇಳಕ್ಕಾಗಲ್ಲಮ್ಮ, ನೀವು ಅದೆಲ್ಲ ಕೇಳ್ಬೇಡಿ ದಯವಿಟ್ಟು. ಕೋರ್ಟಲ್ಲಿ ಹೇಳ್ಬೇಕು ಇವೆಲ್ಲ ನಾವು.
Yes yes sir.
ನಾನು ಕೋರ್ಟಲ್ಲಿ ಹೇಳಬೇಕು, ತುಂಬಾ ವಿಚಾರ ಕೋರ್ಟಲ್ಲಿ ಹೇಳೋದಿದೆ.
ಹ್ಮ್ ಹ್ಮ್ ಹ್ಮ್
ನಾವು ಇವೆಲ್ಲ ಮಾಧ್ಯಮದ ಮುಂದೆ ಹೇಳಂಗಿಲ್ಲ.
ಹ್ಮ್. ಸರ್, ಸಾಕಷ್ಟು ಬಾರಿ ನಿಮ್ಮ ತಂದೆಯವರು ಸಹ 60ರ ದಶಕದಲ್ಲಿ ಈ ವರದಕ್ಷಿಣೆ ಕುರಿತು ಅಭಿಯಾನ ಮಾಡಿದ್ರು. ಅವರ ಮಗ ನೀವು.
ಹೌದು ಹೌದು ಹೌದು. ನಾನು ಎಷ್ಟೋ ಕುಟುಂಬಗಳಿಗೆ ಈ ವರದಕ್ಷಿಣೆ ಸಮಸ್ಯೆಯಿಂದ ಹೊರಗಡೆ ತಂದಿದ್ದೀನಿ.
ಹ್ಮ್ ಹ್ಮ್
ಬಹಳಷ್ಟು ಕುಟುಂಬಗಳಿಗೆ, ಎಷ್ಟೋ ಮದುವೆಗಳಲ್ಲಿ ನಾನು ನಿಂತು ವರದಕ್ಷಿಣೆನ ತಡೆದು ಮದುವೆ ಮಾಡಿಸಿದ್ದೀನಿ.
ಹ್ಮ್
ಅವೆಲ್ಲ ಪ್ರಚಾರ ಮಾಡಕ್ ಮಾಡಿದ್ದಲ್ಲ, ಅದು ನಮಗಿರುವಂಥ ಬದ್ಧತೆ ಸಮಾಜದ ಮೇಲೆ.
ಹ್ಮ್
ಆಮೇಲೆ ನೀವು ನನ್ನನ್ನ ನನ್ನ ಚಿತ್ರ ಬರೀ ಚಿತ್ರದ ಸಂದೇಶ ಹೇಳೋದಿಲ್ಲ, ನನ್ನ ಬದುಕು ಹಾಗೆ ಇರುತ್ತೆ. ಹೆಣ್ಣು ಮಕ್ಕಳನ್ನ ಸದಾ ಗೌರವ ಕಾಣುವಂಥ ವ್ಯಕ್ತಿ ನಾನು, ಸದಾ.
ಹ್ಮ್
ನನ್ನ ಚಿತ್ರಗಳಲ್ಲೂ ಕೂಡ ಹೆಣ್ಮಕ್ಳನ್ನ ನಾನು ಕೆಟ್ಟದಾಗಿ ತೋರಿಸಿಲ್ಲ ಒಂದು ಸಿನಿಮಾದಲ್ಲೂ ಕೂಡ.
ಹ್ಮ್
ನಾನು ಆ ಥರ ಸಿನಿಮಾ ಮಾಡೋದೂ ಇಲ್ಲ, ಆ ಥರದ ಬದುಕು ನಂದಲ್ಲ. ಹಾಗಿದ್ದಾಗ ನಮ್ಮನೆ ಹೆಣ್ಮಕ್ಳನ್ನ ನಾವು ಹೇಗೆ ನೋಡ್ಕೋತೀವಿ ಯೋಚನೆ ಮಾಡಿ. ನನಗೂ ಒಬ್ಳು ಮಗಳಿದ್ದಾಳಲ್ಲ, ನಾನು ಒಬ್ಳು ಮಗಳ ತಂದೆ ನಾನು.
ಹ್ಮ್
ನನ್ಗಿರಲ್ವಾ ಸೊಸೆ ಅಂದಾಗ ಅವಳು ಮಗಳೇ ತಾನೆ ನನಗೆ.
ಹ್ಮ್.
ನಮ್ಗೆ ಆ ಭಾವನೆ ಇದ್ದಾಗ ನಿಮಗೂ ಅದೇ ಭಾವನೆ ಇರ್ಬೇಕಲ್ಲ.
ಸರ್, ಗೊತ್ತಿತ್ತಾ ನಿಮ್ಮ ಸೊಸೆ ಈ ರೀತಿ ಸ್ಟೆಪ್ ತಗೋತಾರೆ ಅಂತ ಅಥವಾ ಶಾಕಿಂಗ್ ಅನ್ಸ್ತಾ?
ಆಗ್ಲಿ, ನಾನು ಆಗ್ಲೇ ಹೇಳಿದ್ನಲ್ಲಮ್ಮ, ನನ್ಗೆ ಗೊತ್ತಿಲ್ಲಮ್ಮ ಅದು.
ಓಕೆ ಓಕೆ.
ನಾನು ಆಗ್ಲೇ ಇದು ಕ್ಯಾನ್ಸಲ್ ಮಾಡಿದೆ. ನಮ್ಗೆ ಹೆಂಗ್ ಗೊತ್ತಾಗತ್ತೆ ಹೇಳಿ? ಯಾವಾಗ ಶಾಕ್ ಆಗತ್ತೆ? ಕಳ್ಳನ್ ಗೊತ್ತಾಗತ್ತೆ. ಯಾವತ್ತು ಪೊಲೀಸ್ನವ್ರು ನೋಡಿದ್ರು ಹೆದರ್ಕೋತಾನೆ, ಯಾಕಂದ್ರೆ ಕಳ್ಳ ಅವನು.
ಹ್ಮ್
ಸುಮ್ಮನೆ ಇರೋನು ಯಾಕೆ ಪೊಲೀಸವ್ರು ನೋಡಿ ಹೆದರ್ಕೋತಾನೆ? ನಮ್ಗೆ ಯಾಕೆ, ನಾವು ನಿರೀಕ್ಷೆನೇ ಮಾಡಿಲ್ಲ ಇದನ್ನ. ಆಮೇಲೆ ಈ ಥರ ಎಲ್ಲ ಸುಳ್ಳು ಆಪಾದನೆ ಮಾಡುತ್ತಾರೆ ಅಂತ ನಾವು ನಿರೀಕ್ಷೆನೇ ಮಾಡಲಿಲ್ಲ.
ಹ್ಮ್.
ಸುಳ್ಳು ಹೇಳ್ಬಾರ್ದು ಹೆಣ್ಮಕ್ಳು ಅಂತಲ್ಲ, ಸುಳ್ಳು ಹೇಳಿ ಈ ಥರ. ನಾವೆಲ್ಲ ದೈವ ಭಕ್ತರು, ಒಳ್ಳೇದಾಗಲ್ಲ. ನಮ್ಮ ಮೇಲೆಲ್ಲ ಈ ರೀತಿ ಅಲಿಗೇಷನ್ ಮಾಡಿದ್ರೆ ಒಳ್ಳೇದಾಗಲ್ಲ.
ಮತ್ತೊಂದು ವಿಚಾರ ಕೊನೆದಾಗಲ್ಲಿ ಉಲ್ಲೇಖ ಮಾಡಿದ್ದಾರೆ ಸರ್, ಏನಾದರೂ ಅವ್ರಿಗೆ ಅವ್ರ ಮಗನಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ, ತೊಂದರೆ ಆದರೆ ನೀವು ನಿಮ್ಮ ಕುಟುಂಬ ಕಾರಣವಂತೆ.
ಅದೆಂಗೆ ಆಗತ್ತೆ? ಅದೆಂಗಾಗತ್ತಮ್ಮ? ಅವ್ರು ಅಲ್ಲೆಲ್ಲೋ ಇದ್ದಾರೆ, ನಾವ್ ಇಲ್ಲೆಲ್ಲೋ ಇದ್ದೀವಿ. ಆಕೆ ಯಾವಾಗ ನೋಡಿದ್ರು ಒಂದು ವಿಷಯ ಹೇಳ್ತೀವಿ, ಯಾವಾಗ ನೋಡಿದ್ರು ಸೂಸೈಡ್ ಮಾಡ್ಕೋತೀನಿ ಸೂಸೈಡ್ ಮಾಡ್ಕೋತೀನಿ ಅಂತ ಪ್ರತಿ ಸಲ ಹೆದರಿಸ್ತಿರ್ತಾರೆ ಯಾವಾಗಲೂ ಎಲ್ಲರಿಗೂ.
ಹ್ಮ್ ಹ್ಮ್
ಹಂಗೆ ಮಾಡ್ಕೊ ಅದು ಪೊಲೀಸ್ ಸ್ಟೇಷನ್ಲೂ ಕೂಡ ಅದ್ರ ಬಗ್ಗೆ ಉಲ್ಲೇಖ ಇದೆ.
ಹ್ಮ್
ಹಂಗೆ ನಾವೇನು ಕಾರಣ ಆಗ್ತೀವಿ? ನಾವೇನು ಮಾಡಿ, ನಾವು ಯಾವತ್ತಾರು ಅವ್ರನ್ನ ಬೈದಿದ್ದೀವಾ, ಮನೆ ಹತ್ರ ಹೋಗಿ ಜಗಳ ಮಾಡಿದ್ದೀವಾ, ಫೋನ್ ಮಾಡ್ಬಿಟ್ಟು ಬೆದರಿಕೆ ಹಾಕಿದೀವಾ? ಏನಾದರೂ ಒಂದು ಸಣ್ಣ ಉದಾಹರಣೆ ಕೊಡ್ಬೇಕಲ್ಲ, ಏನಾದರೂ ಒಂದು ಘಟನೆ ನಿಮ್ ಕುಡಿ ತಗೊಂಬಂದು. ಇನ್ನು ನನ್ನ ಮಗ ಅವನ ಮಗನ್ನ ನೋಡಕ್ ಹೋದಾಗ ಮನೆ ಬಾಗಿಲಲ್ಲಿ ಇವ್ರ ಬಾಯಿಗೆ ಬಂದಂಗೆ ತುಂಬಾ ಕೆಟ್ಟ ಕೆಟ್ಟ ಮಾತುಗಳಿಂದ ಅವ್ನಿಗೆ ಅವಮಾನ ಮಾಡಿದ್ದಾರೆ, ಬೈದು. ಅವನು ಮೌನವಾಗಿ ತಲೆ ತಗ್ಗಿಸ್ಕೊಂಡು ಬಂದಿದ್ದಾನೆ. ನಾವು ಆ ಥರ ಜನ ಅಲ್ಲ ತಾಯಿ, ನಾವು ಆ ಥರದವ್ರಲ್ಲ. ನಾವು ಬಿಟ್ಕೊಟ್ಟು ಬದುಕ್ತೀವಿ ಅಷ್ಟೇನೆ, ಬಿಟ್ಕೊಡ್ತೀವಿ, ಕ್ಷಮಿಸ್ತೀವಿ. ಇದು ನಮ್ಮ ತಂದೆ ನಮಗೆ ಹೇಳ್ಕೊಟ್ಟಿರೋದು, ನಾನು ನನ್ನ ಮಕ್ಳಿಗೆ ಅದನ್ನೇ ಹೇಳ್ಕೊಟ್ಟಿರೋದು. ಒಂದ್ಸಲ ಬಿಟ್ಕೊಡು, ಏನು ಸೋಲೋದಿಲ್ಲ ನಾವು ಅಂತ, ಏನು ಕಳ್ಕೊಳ್ಳೋದಿಲ್ಲ. ಘರ್ಷಣೆಯಿಂದ ಯಾವ ಲಾಭ ಇರೋದಿಲ್ಲ, ಘರ್ಷಣೆನೇ ಅಂತಿಮ ಆಗೋದಿಲ್ಲ. ಘರ್ಷಣೆಗೆ ಅವಕಾಶ ಕೊಡಬಾರ್ದು. ಅವ್ರು ಬೈತಾರ, ಎಷ್ಟೊತ್ತು ಬೈತಾರ, ಬೈಲಿ ಬಿಟ್ಬಿಡು, ಸ್ವಲ್ಪ ಹೊತ್ತು ಸುಮ್ಮನಾಗ್ಬಿಡು.
ಹ್ಮ್.
ಈ ಥರ ನಾವು ಬದುಕ್ತಾರೆ ಅದಮ್ಮ. ಅವ್ರಿಗೇನಾರು ಆದ್ರೆ ನಾವೇ ಕಾರಣ ಆಗೋಣ.
Thank you sir, ನಿಮ್ಮ ಪೇಷನ್ಸ್ಗೆ ಇಷ್ಟೊತ್ತು ಮಾತಾಡೋದಕ್ಕೆ thank you so much.
Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.